ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದನ್ನು ಯಶಸ್ವಿಯಾಗಿ ಮಾಡ್ಕೊಳ್ಳೋಕೆ ಯಾವ ಹತ್ತು ಪ್ರಮುಖ ಟಿಪ್ಗಳನ್ನು ನಾವು ಫಾಲೋ ಮಾಡಬಹುದು ಅನ್ನೋ ನಿಟ್ಟಿನಲ್ಲಿ ಪ್ರತಿದಿನ ನಾವು ವಿಡಿಯೋಸ್ ಪೋಸ್ಟ್ ಮಾಡ್ತಾ ಇದ್ದೀವಿ. ಇವತ್ತು ನೋಡ್ ನೋಡ್ತಾ ಇದ್ದಾಗೆ ಐದನೇ ದಿನ, ಇವತ್ತಿನ ಐದನೇ ಟಿಪ್ ಸಕ್ಸಸ್ಗೆ ಸಂಬಂಧಪಟ್ಟ ಹಾಗೆ ಯಾವುದು ನೋಡೋಣ ಬನ್ನಿ. ನೋಡಿ, ಇದನ್ನು ನಾನು ಸುಮಾರು ಕಾರ್ಯಾಗಾರದಲ್ಲಿ ಅಥವಾ ತುಂಬ ವಿಡಿಯೋಸಲ್ಲಿ ಇದ್ರ ಬಗ್ಗೆ ಹೇಳ್ತಾ ಇರ್ತೀನಿ. ನಾವು ಏನನ್ನೋ ಒಂದು ಅಚೀವ್ ಮಾಡಿದ ತಕ್ಷಣ ನಮಗೆಲ್ಲ ಸಿಕ್ಬಿಡತ್ತೆ, ಅವತ್ತಿಂದ ನಾವು ನೆಮ್ಮದಿಯಾಗಿರ್ತೀವಿ ಅಂತ ಅಂದ್ಕೊಳ್ತೀವಿ. ಆದರೆ ಅನ್ಫಾರ್ಚುನೇಟ್ಲಿ ಲೈಫ್ ಆ ಥರ ವರ್ಕ್ ಆಗಲ್ಲ. ನೀವು ಅದು ಯಾವುದನ್ನೋ ಅಚೀವ್ ಮಾಡಬೇಕು ಅಂತ ಇರ್ತೀರಲ್ಲ, ಆ ಅಚೀವ್ಮೆಂಟ್ ಮಾಡೋ ಹಾದಿಯಲ್ಲಿ ನಿಮ್ಮ ಮನಸ್ಥಿತಿ ಹೇಗಿರುತ್ತೋ ಅದು ಅಚೀವ್ ಮಾಡಿದ್ಮೇಲೂ ನಿಮ್ಮ ಮನಸ್ಥಿತಿ ಹಾಗೇ ಇರುತ್ತೆ. ಅಂದರೆ ಈಗ ನೀವು ಫಾರ್ ಎಕ್ಸಾಂಪಲ್ ಯಾವುದೋ ಮನೆ ಕಟ್ಟಬೇಕು ಅಂತ ಇರ್ತೀರಾ, ತುಂಬ ಫ್ರಸ್ಟ್ರೇಷನಲ್ಲಿ, ಟೆನ್ಷನಲ್ಲಿ, ಪ್ಯಾನಿಕಲ್ಲಿ, ನೆಗೆಟಿವ್ ಥಾಟ್ಸಲ್ಲಿ ತುಂಬ ಜಗಳಗಳು ಮಾಡಿಕೊಂಡು, ಡಿಸ್ಟ್ರಾಕ್ಟ್ ಹಾಕ್ಕೊಂಡು, ಮೈಂಡ್ ರೆಸ್ಟ್ಲೆಸ್ ಮಾಡಿಕೊಂಡು, ಆ್ಯಂಗ್ಸೈಟಿಯಲ್ಲಿ ಕಟ್ಬಿಡ್ತೀರಾ ಅಂತ ಇಟ್ಕೊಳ್ಳಿ. ಒಂದು ಎರಡು ಎರಡೂವರೆ ವರ್ಷ ನೀವು ಆ ಥರದೊಂದು ಸೆನ್ಸ್ ಆಟದಲ್ಲಿ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಆ ಜೋಶು, ಆ ಒಂದು ಹೊಸ ಮನೆ ಅನ್ನೋ ಸ್ಟೇಟಸ್ ಎಲ್ಲ ಒಂದು ಐದಾರು ದಿನ ಇರುತ್ತೆ. ಆಮೇಲೆ ನೀವು ಯಾವ ಥರ ಇದ್ರಿ ನೋಡಿ ಕಳೆದ ಎರಡು ಮೂರು ಅಥವಾ ನಾಲ್ಕೈದು ವರ್ಷದಿಂದ ಅದನ್ನು ಅಚೀವ್ ಮಾಡೋಕ್ಕೆ ಅದೇ ಸ್ಟೇಟ್ ಆಫ್ ಮೈಂಡೇ ಕಂಟಿನ್ಯೂ ಆಗುತ್ತೆ. ಖಂಡಿತ ಓವರ್ ನೈಟ್ ಯಾವುದು ಮೈಂಡ್ ಟುಕ್ ಅಂತ ಸ್ವಿಚ್ ಥರ ಬದಲಾಗಲ್ಲ. ಇವತ್ತು ನನ್ನ ಕ್ಲಿನಿಕ್ಗೆ ಒಬ್ರು ಲೇಡಿ ಬಂದಿದ್ರು, ಅವ್ರು ಕೆಲವು ದಿನಗಳಿಂದ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ. ತನ್ನ ಮಗಳ ಕಸ್ಟಡಿಯನ್ನು ಡಿವೋರ್ಸ್ ಪ್ರಾಸೆಸ್ಸಲ್ಲಿ ವಾಪಸ್ ತೊಗೊಳ್ಬೇಕು, ಗಂಡ ತೊಗೊಂಡು ಹೋಗ್ಬಿಟ್ಟಿದ್ದಾರೆ ಮಗುನ, ಒದ್ದಾಡ್ತಾ ಇದ್ದಾರೆ. ಅವರು ಪ್ರತಿ ಸತಿ ತುಂಬ ಅಳ್ತಾರೆ, ನ್ಯಾಚುರಲಿ ತಾಯಿ ಅಲ್ವಾ. ಸೊ ಅವಾಗ ನಾನು ಹೇಳ್ತಾ ಇದ್ದೆ, ನೋಡಮ್ಮ ನೀನು ಇದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದೆ, hats off to you, but ನೀನು ತುಂಬ ಅಳೋದು, ವಿಪರೀತ ಅದ್ರ ಬಗ್ಗೆ ಮೆಂಟಲ್ ಶಾಕ್ ಆಗೋದೆಲ್ಲ ಮಾಡಿದ್ರೆ ನಾಳೆ ದಿನ ಮಗು ಕಸ್ಟಡಿ ಬಂದಮೇಲೂ ನಿನ್ನ ಮತ್ತು ಮಗುವಿನ ಸಂಬಂಧ ಇದೇ ಥರ ದುಃಖ ಮತ್ತು ಡಿಸ್ಟರ್ಬ್ಡ್ ಆಗಿರುತ್ತೆ. ಆದ್ದರಿಂದ ಈ ಪ್ರಾಸೆಸ್ಸನ್ನು ಅಫ್ಕೋರ್ಸ್ ನಿನ್ನ ತಾಯಿ ಅಳು ಬರುತ್ತೆ, ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಹತ್ತು ನಿಮಿಷ ಹತ್ತು ಬಿಟ್ಟು ಅದರಿಂದ ನೀನು ಪ್ರಿಡಾಮಿನೆಂಟ್ಲಿ ಪೀಸ್ಫುಲ್ಲಾಗಿ, ಜೋಶಲ್ಲಿ, ಕರೇಜಲ್ಲಿ, ಕಾಮಾಗಿ, ಹ್ಯಾಪಿಯಾಗಿ, ಎಸ್ ನಾನು ಇದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಪಾಸಿಟಿವಿಟಿಲಿ ಅದ್ರ ಮೇಲೆ ವರ್ಕ್ ಮಾಡಮ್ಮ. So that when you get back the custody of the child, ನೀನು ಮಗು ಜೊತೆ ಅಷ್ಟೇ ಉತ್ತಮವಾದ ಸಂಬಂಧವನ್ನು, ರಿಲೇಷನ್ಶಿಪ್ನ ಮತ್ತು ಮಗುಗೂ ಆ ಒಳ್ಳೆ ಫ್ಯೂಚರ್ನ ಕೊಡೋಕ್ಕೆ ಸಾಧ್ಯ ಅಂತ. ಈ ಎರಡು ಎಕ್ಸಾಂಪಲಲ್ಲೇ ನಾವು ಇವತ್ತಿನ ಟಿಪ್ಪನ್ನು ನೀಟಾಗಿ ಅರ್ಥ ಮಾಡ್ಕೋಬೋದಲ್ವಾ. ಸೊ ಟಿಪ್ ನಂಬರ್ ಫೈವ್ ಏನು, ನಮ್ಮ ಗುರಿ ಹೇಗಿರತ್ತೆ, ನಾವು ಅದನ್ನು ಅಚೀವ್ ಮಾಡ್ಬೇಕಾದ್ರೆ ಯಾವ ಥರ ಮನಸ್ಥಿತಿಲಿ ಇರ್ತೀವಿ ಹಾಗೇ ಇರುತ್ತೆ. So state of mind to achieve goal is very important. ಕಳೆದ ನಾಲ್ಕು ಸಂಚಿಕೆ ನಾಲ್ಕು ಟಿಪ್ಸ್ ಯಾವುದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡೋಣ. ನಾಳೆ ಮತ್ತೆ ನಾಳೆ ಮತ್ತೆ ಸಿಗ್ತೀನಿ ಟಿಪ್ ನಂಬರ್ ಸಿಕ್ಸಲ್ಲಿ. Thank you so much. ನಮಸ್ಕಾರ. ಯಶಸ್ಸಿನ ಕಾರ್ಯಾಗಾರ ವಿನ್ನರ್ಸ್ ವರ್ಕ್ಶಾಪನ್ನು ಅಟೆಂಡ್ ಮಾಡಬೇಕು ನಿಮಗೂ ಆಸೆ ಇದ್ದರೆ, because ಇದರಲ್ಲಿ ನಾವು ಒಂದು ಗೋಲಲ್ಲ, ಈ ಥರ ಹತ್ತನೊಂದು ಪ್ರೈಮರಿ ಗೋಲ್ಸ್ ಇರುತ್ತೆ ಲೈಫಲ್ಲಿ. ಅದರಲ್ಲಿ ಯಾವ ಗೋಲ್ ಅಚೀವ್ ಮಾಡಲಿಲ್ಲ ಅಂದರೂ ನಾವು ನೆಮ್ಮದಿಯಾಗಿ ಖುಷಿಯಾಗಿರೋಕ್ಕಾಗಲ್ಲ. ಬಟ್ ನಮ್ಗೆ ಚಿಕ್ಕ ವಯಸ್ಸಿಂದ ಒಂದೇ ಗೋಲ್ ಹೇಳಿರ್ತಾರೆ, ಚೆನ್ನಾಗಿ ಓದಿದ್ರೆ ಸೈನ್ಸ್ ತೊಗೋಬೇಕು ಅನ್ನೋದು, <laughs> ಅಥವಾ ತುಂಬ ದುಡ್ಡು ಬರೋ ಪ್ರೊಫೆಷನ್ ಅಂತ. ಹಾಗಲ್ಲ, ತುಂಬ ಗೋಲ್ಸ್ ಇದೆ. ಅದ್ರ ಬಗ್ಗೆ ವಿನ್ನರ್ಸ್ ವರ್ಕ್ಶಾಪಲ್ಲಿ ಹೇಳ್ಕೊಡ್ತೀನಿ, ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನ್.